ನಮಸ್ಕಾರ ಅನ್ಕೊಂಡಿದ್ದೀವಿ ಎಲ್ರಿಗೂ. RCB csk ಮ್ಯಾಚ್ಗೆ ಹೋಗ್ತಾ ಇದ್ದೀನಿ ಗುರು. ಊರಿಂದ ಸಕ್ಸಸ್ಫುಲ್ ಆಗಿ ಆನ್ ಟೈಮ್ ಬಂದಿದ್ದೀನಿ. ನೋಡಿ ಧೋನಿ ಫ್ಯಾನ್. ಮೆಟ್ರೋಲ್ಲೇ ಇಷ್ಟು ರಶ್ ಐತಲ್ಲ ಗುರು. ಫ್ಯಾನ್ ತಾವಳಿ ಮಾತ್ರ ಸರಿಯಾಗಿದೆ. ಒಳಗಡೆ ಸ್ಟೇಡಿಯಂ ಇಂದ ಸೌಂಡ್ ಬರ್ತಾ ಇದೆ.
Big Show, Glenn Maxwell.
ಹನಿ ಆಗ್ತಾ ಐತೆ, ಮಳೆ ಬರ್ತಾ ಇದೆ. ರನ್ ರೇಟ್ ಈಗ ಪಿಕಪ್ ಆಗ್ತಾ ಇದೆ, ಆಗ್ತಾ ಇದೆ, ಆಗ್ತಾ ಇದೆ. ಮ್ಯಾಕ್ಸಿ ಕೊನೆಗೂ ಫೀಲ್ಡ್ ಬಂದಿದ್ದಾನೆ. Sixer, sixer! Last ball of the innings, RCB. ಮೂರನೇ ವಿಕೆಟ್ ಬಿದ್ದಿದೆ, ಮೂರನೇ ವಿಕೆಟ್. ಟಾರ್ಚ್ ಟಾರ್ಚ್ ಆನ್ ಆಯ್ತು.
You put your hand to the left and say, "Ho." This ho should be really loud if you love Kohli. Left, right, left, right, left,
ಬರಿಗಣ್ಣ ನೋಡಕ್ ಸಾಕಾದಾಗೈತೆ ಗುರು. ಕ್ವಾಲಿಫೈ ಆಗಕ್ಕೆ 3 ಓವರ್ಗೆ 50 ಬೇಕು ಅವ್ರಿಗೆ.
Coming in to bowl this over, Mohammad
Kohli ಕಾಕ ಕೆಂಪಾದವ ಮಾಡಬೇಡಪ್ಪ. Rcb, Rcb ಕಿರುಚ್ರು. Okay okay, single. ಈಗ ನೋಡಿ ನಾಟಕ ಆಡ್ತಾನೆ. ಇದೇ ತರ. ಓವರ್ಗೆ 35 ಬೇಕು. ಈ ಓವರ್ ಲಾಕಿ, ನೆಕ್ಸ್ಟ್ ಓವರ್ ಎಷ್ಟ್ ದಯಾ ಹೇಳು. ಆಯ್ತಾ ಇಲ್ಲ ಟೆನ್ಷನ್. ಫ್ರೀ ಇಟ್ಟು ಧೋನಿ, ಫ್ರೀ ತಗೋಬೇಡಪ್ಪ. ಲಿಟ್ರಲಿ ಪ್ರತಿ ಒಂದು ಬಾಲ್ಗೂ ಕ್ಯಾಚ್ ಹೊಡಿತಾ ಇದ್ದೀನಿ. ಧೋನಿ ಆನ್ ಸ್ಟ್ರೈಕ್, ಯಾರು ಇಲ್ಲ, ಫೋರ್. ಅಣ್ಣ, ಈ ಸೀಸನ್ ಏನಾರು ಆಗೋಗ್ಲಿ, ಎಷ್ಟ್ ದಯಾಲ ಅಣ್ಣ. ಇದೊಂದು ಓವರ್ ಕರೆಕ್ಟಾಗಿ ಆಡ್ಸ್ಬಿಡೋಣ. 6 ಬಾಲ್ 16.
ನಿಂತವ್ರೆ Rcb, Chennai ಎಲ್ಲಾರು ನಿಂತ್ಕೋತಾರೆ, ಈಗ ನಿಂತ್ಕೊಳ್ಳೇಬೇಕು. Rcb, Rcb. ಒಂದ್ ಡಾಟ್ ಹಾಕಮ್ಮ, ಡಾಟು. ವಿಸಲ್ ಪಡೋ ಮನೆಗೋಡು. ಫೈನಲಿ csk ಆಚೆಗೆ ಹೋಗಿ ನಾವು ಹೋಗ್ತಾ ಇದೀವಿ. ಏನ್ ಗುರು ಇಲ್ಲ ಹೇಳು, ಮನೆ ಕಡೆ ಓಡು. ಮ್ಯಾಚ್ ಮುಗಿದ 5 ನಿಮಿಷ ಆದ್ರೂ ಯಾರು ಕದ್ಲಿಲ್ಲ. ಬೀಗ ಕೂರ್ಸವ್ರೆ. We believe in you, Rcb. ಒಂಚೂರು ಜಾಗ ಇಲ್ಲ, ಹೆಂಗ್ ನಿಲ್ತಿದೀವಿ ನೋಡಿ. ಗೆದ್ಬಿಟ್ವಿ ವಿಜಯ್. ಮನೆಗೆ ಹೊಡ್ಕೊ ಬಂದೇ ಬಿಟ್ವಿ. ಇದು ವರ್ಲ್ಡ್ ಕಪ್ ತರ ಆಗ್ಲಿಲ್ಲ ಇವತ್ತು. ಮೈನಸ್ ಬಟಾಸ್ಲೆ ಇತ್ತು, ಬಟಾಸ್ಲೆ ಪ್ಲಸ್ ಲೆಗ್ ಆಗೋಯ್ತು. Minus into minus plus.